ಅಜ್ಜಿ, ಅವರು ಮಲ್ಕೊಂಡಿದಾರ, ಈಗ ಅವರಿಗೆ ನೀವು ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡ್ರಿ. ನೀವು ಹೊರಗಡೆ ಬಂದ ಕುಂದ್ರಿ, ಇಲ್ಲ ಅಂದ್ರೆ ಆಚೆ ಕಡೆ ಒಂದು ಸ್ಟಾಫ್ ರೂಮ್ ಐತಿ, ಅಲ್ಲಿ ಹೋಗ್ಬೇಕಿದ್ರೆ ನೀವು ಮಲ್ಕೋರಿ. ಪಾಪ ನಿಮಗೂ ವಯಸ್ಸಾಗೈತಿ, ಎಷ್ಟಂತ ಅವ್ರನ್ನ ಇಲ್ಲೇ ನೋಡ್ಕೊಂತ ನಿಂದಿರ್ತೀರಿ? ನಿಮಗೂ ವಯಸ್ಸಾಗೈತಲ್ಲ, ನಾವು ಅವಾಗ ಅವಾಗ ಬಂದ ಅವ್ರನ್ನ ನೋಡ್ಕೊಂತ ಇರ್ತೀವಿ. ನೀವೇನು ಯೋಚನೆ ಮಾಡಬೇಡಿ. ಅವರು ನಮ್ಮ ಪೇಷಂಟ್ ಅಂತಂದ್ರೆ ನಾವು ಅವ್ರನ್ನ ಚೆನ್ನಾಗೇ ನೋಡ್ಕೋತೀವಿ. ನೀವು ಹೋಗ್ರಿ, ನೀವು ಸ್ವಲ್ಪ ರೆಸ್ಟ್ ಮಾಡೋಗ್ರಿ. ನೀ ಎಷ್ಟಂತ ಹಂಗ ನಿಂತ್ಕೋತೀರಿ? ಚೇರ್ ಮೇಲೆ ಕುಂತ್ರೂ ನಿಮಗೆ ನಡ ನೋವು ಬರ್ತೈತಿ. ಹಾಗಾಗಿ ನಾನು ಅವಾಗ ಅವಾಗ 10 ನಿಮಿಷಕ್ಕೊಮ್ಮೆ ಬಂದು ನೋಡ್ಕೊಂತ ಇರ್ತೇನೆ. ಇಲ್ಲಿ ಯಾರನ್ನೂ ಬರಕ ನಾನು ಬಿಡಂಗಿಲ್ಲ ತಗೋರಿ. ಹಾಂ, ನೀವು ಹೋಗಿ ಅಲ್ಲಿ ಬೇಕಿದ್ರೆ ಮಲ್ಕೊಳ್ಳೋಗ್ರಿ, ಆಮೇಲೆ ಬಂದ ಬೇಕಿದ್ರೆ ಮತ್ತೆ ಕುಂದ್ರುವಂತ್ರಿ ಅವ್ರು ಎದ್ದ ಮೇಲೆ ಮಾತಾಡ್ಕೊಂತ. ಈಗ ನಿಮಗೂ ಬೇಜಾರಾಗ್ತೈತಿ ಒಬ್ಬರಿಗೆ, ನಾನು ಎಷ್ಟಂತ ಬರಕಾಗ್ತೈತಿ? ನೀವು ಅದರಂದ್ರೆ ಬರಕ್ ಆಗಂಗಿಲ್ಲ. ನೀವು ಇಲ್ಲ ಅಂದ್ರೆ ನಾನು 10 ನಿಮಿಷಕ್ಕೊಮ್ಮೆ ಬಂದು ನೋಡ್ಕೊಂಡು ಹೋಗ್ತೀನಿ. ನೀವೇನು ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ. ಅಯ್ಯವ್ವ ನರ್ಸವ್ವ, ಹಿಂಗೆ ಹೇಳಿದಕ್ಕೆ ಭಾಳ ಖುಷಿ ಆತವ. ಆತವ, ನನಗೂ ಯಾಕೋ ಭಾಳ ನಡ ನುಸಾತೈತು, ತಲೆ ನುಸಾತಿ. ಒಂದು ಇಂಜೆಕ್ಷನ್ ಮಾಡ್ತೇನೆವ? ಇಂಜೆಕ್ಷನ್ ಮಾಡು, ಸ್ವಲ್ಪ ತಲೆ ಮಕ್ಕೋತಾನಂತ. ಇಲ್ಲೇ ನಾನು ಸೊಸಿ ಬಾಜುಕ ಮಕ್ಕೋತಿದ್ನಿ, ಮತ್ತೆ ಈಗ ಹೊಟ್ಟೆ ಬೇರೆ ನೋವು ಐತಿ, ಆ ಕಡೆ ಈ ಕಡೆ ಹೊಳ್ಯಾಡಕ್ಕೆ. ಆತು ಹಂಗಾರ ಅಲ್ಲೇ ಮಕ್ಕೋತಾನ, ಒಂದು ಇಂಜೆಕ್ಷನ್ ಮಾಡಿಬಿಡ್ತೇನೆ ಇವ. ಸರಿ ಅಜ್ಜಿ, ಬನ್ನಿ, ಅಲ್ಲೇ ಮಾಡ್ತೀನಿ. ಅಲ್ಲೇ ಮಾಡಿ ರೆಸ್ಟ್ ಮಾಡಿರಿ. ನಾನು ಅವಾಗ ಅವಾಗ ನೋಡ್ಕೊಂತ ಇರ್ತೀನಿ ರಾಜಿ ಅವ್ರನ್ನ. ನೀವು ಏನು ಯೋಚನೆ ಮಾಡಕ್ಕೆ ಹೋಗಬೇಡಿ, ಬರ್ರಿ. ಸರಿ ಆಯ್ತವ, ನಡಿ.
ಆಹಾ, ಚಲೋ ಆತು, ಇವರು ಹೊಂಟಾರ. ನಾನೀಗ ಹೋಗಿ ರಾಜಿ ಹತ್ರ ಮಾತಾಡ್ಬೇಕು. ಆಕೆ ನನ್ನ ಜೊತೆ ಬಂದ್ರೆ ಸರಿ, ಇಲ್ಲಾಂದ್ರೆ ಆಕಿನ ಇವತ್ತು ಇಲ್ಲೇ ಮುಗಿಸ್ ಕೆಲಸ ಹೋಗ್ಬೇಕು ನಾನು. ಹಾಂ ರಾಜಿ, ರಾಜಿ, ಎಷ್ಟು ಆರಾಮಾಗಿ ಮಕ್ಕೊಂಡ್ಬಿಟ್ಟಿದಿ. ನಾನು ನಿನಗೆ ಗೊತ್ತತ್ವಲ್ಲೇನ? ಅಷ್ಟೇ ಆರಾಮಾಗಿ ಮಕ್ಕೊಂಡ್ಬಿಟ್ಟಿದ್ದೇನಾ? ನನ್ನ ನೆನಪು ಬರುವಲ್ದು ನಿನಗೆ? ನಿನ್ನ ಗಂಡನ ಜೊತೆ ಈಗ ಚಂದಾಗ ಜೀವನ ಮಾಡ್ಬೇಕಂತ ಅನ್ಕೊಂಡಿದ್ದಿ. ಏ ರಾಜಿ, ಎದ್ದೇಳು. ರಾಜಿ, ಎದ್ದೇಳು.
ಯಾರು ಬಂದಂಗೈತಲ್ಲ.
ಹೇಳ್ತೀಯೇನಿಲ್ಲೋ? ನೀನು ಒಂದ್ ಕಡೆ ಹಿಚ್ಕಿದ್ರೆ ಹೇಳ್ತಿದ್ಯೋ, ಮತ್ತೆ ಚೀರಿದ್ರೆ ಏನು ಮಾಡುದು? ರಾಜಿ, ಎದ್ದೇಳು. ರಾಜಿ, ರಾಜಿ.
ಯಾರು? ಅಯ್ಯೋ, ನೀವು ಏನು ಬೇಕಾಗಿತ್ತು ನಿಮಗೆ? ನೀವು ನನ್ನ ಇಂಥ ಪರಿ ಕರೆಯಕತ್ತೀರಿ, ರಾಜಿ ರಾಜಿ ಅಂತ ಹೇಳಿ. ನನ್ನ ಹೆಸರು ನಿಮ್ಗೆ ಹೆಂಗೆ ಗೊತ್ತು? ನಿಮ್ಗೇನಾದರೂ ನನ್ನ ಹೆಸರು ಗೊತ್ತಾ? ಅಲ್ಲ, ನೀವು ಅವಾಗಲೇ ಬಂದಿದ್ರಿ ಮನೆಗೆ ಎಲ್ಲರೂ ಇದ್ದಾಗ. ಅಯ್ಯೋ ಇಲ್ಲ, ಮತ್ತೆ ಇದ್ರಲ್ಲ, ಎಲ್ಲಿಗೆ ಹೋದ್ರು ಅನ್ನಾರ?
ನಾನು ಅನ್ನಾರ ಅಲ್ಲಲ್ಲಿ, ನಿನ್ನಗ ಮಾವ ಆಗಿದ್ನಲ್ಲ. ಹಾ, ಗೊತ್ತಿಲ್ಲೇನ? ನೆನಪಾಗಲ್ತೇನು ನಾನು ಯಾರು ಅಂತೇಳಿ? ಓಹೋಹೋ, ಮರೆದ್ಬಿಟ್ಟೇನ? ಯಾಕಂದ್ರೆ ಈ ಗಂಡನ ಜೊತೆ ಚಂದಾಗದಿ ನೋಡು. ನಾನು ಎಲ್ಲಿ ನೆನಪು ಬರ್ಬೇಕು ನಿನಗ? ಹ್ಮ್, ಈ ಗಂಡ, ಅತ್ತಿ, ಮಾವ, ವಾರ್ಗಿತ್ಯಾರ. ಓಹೋ ಹೋ ಹೋ ಹೋ, ಭಾರಿ ಅದಿ ಬಿಡು. ನನ್ನ ಜೀವನ ಹಾಳು ಮಾಡೋದಲ್ದ ಈಗ ಸಾಯಾಕತ್ರುನು ನಿನಗ ಒಂದೀಟ್ರ ಕನಿಕರ ಅನ್ನೋದು ಬರುವಾತನ? ನನ್ನ ಮ್ಯಾ ಪ್ರೀತಿ ಅನ್ನೋದು ಬರುವಾತನ ನಿನ್ನ ಮೂಳ?
ಅಯ್ಯೋ, ಯಾರು ನೀವು? ಇಲ್ಲಿಗೆ ಬಂದು ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ? ಯಾರು ನೀವು? ನನಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿಂದ ಹೊರಟೋಗಿ. ನೀವು ಯಾರನ್ನೂ ಬೇರೆದವ್ರನ್ನ ಹುಡ್ಕೊಂಡು ಬಂದಿರಬೇಕು. ಹೋಗಿ ಇಲ್ಲಿಂದ.
ಸೌಂಡ್ ಮಾಡಬೇಡ. ಸೌಂಡ್ ಮಾಡಿದ್ರ ಆ ದಿಂಬ್ರ ನಿನ್ ತಲಿ ಮೇಲಿಟ್ಟ ಹತ್ತಿಕ್ಕೆ ಕೊಂದು ಬಿಡ್ತಾನ. ನಾನು ಹೇಳೋದನ್ನ ಅಷ್ಟೇ ಕೇಳಿ. ಇವಾಗ ಬಾಯಿ ಮುಚ್ಕೊಂಡಿರ್ಬೇಕ. ನಾನು ಯಾರ? ನನ್ನ ಧ್ವನಿ ಗೊತ್ತಿರ್ಕೋಬತ್ತ ನಿನಗ? ನಾನು ರಮೇಶ. ಯಾಕ ಈ ತರ ವೇಷ ಮಾಡ್ಕೊಂಡು ಬಂದಿದ್ಕ ನಾನು ಯಾರಂತ ಬರ್ತು ಬಿಟ್ಟೆ ನನ್ನ? ಓಹೋಹೋ, ಈಗ ನನ್ನ ನನ್ನ ನೆನಪು ಹೆಂಗಾಕತ್ ನಿನಗ ಮುಳ? ಹಾ, ನಿನ್ನ ನೋಡಿದ್ರ ಕುತ್ತಿಗೆ ಈಚೆಗೆ ಕೊಂದು ಬಿಡ್ಬೇಕಂತ ಅನ್ಸತ್ತೈತಿ. ಆದ್ರ ಹೋಗ್ಲಿ ಬಿಡಂತ ಬಿಟ್ರೆ ನಿನ್ನ.
ರಮೇಶ, ನೀನು ಇಲ್ಲಿ ಏನು ಮಾಡಕತ್ತಿದಿ? ನನಗೆ ಜೋರ್ ಜೋರ್ ಮಾತಾಡಕ್ ಬರಂಗಿಲ್ಲ. ನಾನಿನ್ನೂ ಬದುಕಿದ್ದೇನೆ ಅನ್ನೋದು ಗೊತ್ತಾಗಿ ನನ್ನನ್ನು ಸಾಯಿಸ್ಬಿಡಕ್ಕೆ ಬಂದಿದೆಯಲ್ಲ. ಆಯ್ತು, ನನ್ನ ಕೊಂದುಬಿಡು, ನಾನು ಆರಾಮಾಗಿ ಸಾಯ್ತೇನೆ. ನಾನು ಸಾಯ್ಬೇಕಂತ ಅನ್ಕೊಂಡಿದ್ನಿ, ಆದ್ರೆ ಮನೆಯವ್ರು ಕರ್ಕೊಂಬಂದ ದವಾಖಾನಿಗೆ ಹಾಕಿದ್ದಾರೆ. ನಾನೇನು ಅವ್ರಿಗೆ ಹಾಕಂತ ಹೇಳಿರ್ಲಿಲ್ಲ, ಆದ್ರೂ ಅವರು ಹಾಕಿದ್ದಾರೆ. ನಾನೇನು ಮಾಡಲಿ, ನಾನೇನು ಮಾಡಲಿ ಹೇಳು ರಮೇಶ. ಆಯಿತು, ಕೊಲ್ಲೋದ್ಕ ಬಂದಿದೆಯಲ್ಲ, ನನ್ನನ್ನು ನೋವಾಗ್ದಿರಂಗ ಕೊಂದ ಹೋಗ್ಬಿಡು. ನಾನು ಬೇಡ ಅನ್ನಂಗಿಲ್ಲ. ನನಗೇನು ನೀ ಮೋಸ ಮಾಡ್ಬೇಕಂತ ಏನಿರಾಕಿಲ್ಲ. ನೀನು ಮದುವೆ ಆಗಲಿಲ್ಲ ಅಂದಿದ್ರ ನಾನು ನಿನ್ನ ಜೊತೆನ ಬರ್ಬೇಕಂತ ಅನ್ಕೊಂಡಿದ್ನಿ. ನೀನು ಮದುವೆ ಆಗಿದಿ, ಇವಾಗ ನಿನಗೂ ಒಂದು ಮಗು ಐತಿ. ನಿನ್ನ ಜೀವನನೂ ಹಾಳ, ನನ್ನ ಜೀವನನೂ ಹಾಳ. ಹಾಗಾಗಿ ನಾನು ನಿನ್ನ ಜೊತೆ ಬರಕ ಒಪ್ಕೊಳತಿಲ್ಲ ಅಷ್ಟ. ಇಲ್ಲ ಅಂದಿದ್ರೆ ನಾನು ನಿನ್ನ ಜೊತೆಗೆ ಬಂದು ಜೀವನ ಮಾಡ್ತಿದ್ನಿ. ಹೆಂಗೋ ಅವನು ನಿತ್ಯನ ಮದುವೆ ಆಗಿದ್ದ, ನನ್ನ ಗಂಡ ನಿತ್ಯನ ಮದುವೆ ಆಗಿದ್ನಲ್ಲ, ಅವರಿಬ್ಬರು ಕೂಡಿ ಜೀವನ ಮಾಡ್ತಿದ್ರು. ನಾನು ನಿನ್ನ ಜೊತೆ ಬಂದ ಜೀವನ ಮಾಡ್ತಿದ್ನಿ. ಆದ್ರೆ ಈಗ ನಿನಗೂ ಮದುವೆ ಆಗೈತಿ, ಗೀತಾನ ಮದುವೆ ಆಗಿದೆ, ಒಂದು ಹೆಣ್ಮಗು ಹುಟ್ಟೈತಿ, ಮಹಾಲಕ್ಷ್ಮಿ ಬಂದಾಳ ನಿನ್ನ ಮನೆಗೆ. ಹಾಗಾಗಿ ನೀನು ಚಂದಾಗ ಆಕೆ ಜೊತೆ ಜೀವನ ಮಾಡು. ಇಲ್ಲ ಅಂದ್ರೆ ನಿನ್ನ ಜೀವನನೂ ಹಾಳಾಗ್ತೈತಿ, ನನ್ನ ಜೀವನನೂ ಹಾಳಾಗ್ತೈತಿ, ಇಬ್ರಿಗೂ ನೆಮ್ಮದಿ ಇರಂಗಿಲ್ಲ. ಅದಕ್ಕೆ ಹೇಳತ್ತಿರೋದು, ನೀನು ಚಂದಾಗ ಇರು. ನೀನು ಚಂದಾಗ ಇರಲಿ ಅಂತ ನಾನು ಸಾಯಕ್ಸೋದೆ ಒಪ್ಕೊಂಡಿರೋದು ರಮೇಶ, ಒಪ್ಕೊಂಡಿರೋದು. ನಿನಗೆ ಯಾಕೆ ಅರ್ಥ ಆಗೋದಿಲ್ಲ ಇದು?
ಓ, ಡ್ರಾಮಾ ಮಾಡಕತ್ತೇನ್ ಡ್ರಾಮಾ? ನಾನಿನ್ನ ಸಾಯಿಸ್ತಾ ಬಿಟ್ಟು ಹೋಗ್ಬೇಕಂತ ಡ್ರಾಮಾ ಮಾಡಕತ್ತಿದ್ದಿ. ಈ ಡ್ರಾಮಾ ಎಲ್ಲ ನನ್ನ ಮುಂದೆ ನಡೆಯಂಗಿಲ್ಲ ರಾಜಿ. ನೀನ್ ಏನಂತ ನಾನು ಚಂದಾಗ ಅರ್ಥ ಮಾಡ್ಕೊಳ. ನಿನ್ ಜೊತೆ 7-8 ವರ್ಷ ನಾನು ಇದೇನ ಹಂಗಂತೇಳಿ ನೀನ್ ಏನಂತ ಅರ್ಥ ಮಾಡ್ಕೊಂಡಿಲ್ಲ ಅಂತ ಅನ್ಕೊಂಡ್ಬಿಟ್ಟೇನ? ನೀ ಏನು, ನೀ ಹೆಂಗದಿ, ನೀ ಯಾವಾಗ ಯಾವ ರೀತಿ ಮಾತಾಡ್ತಿ ಅಂತ ಹೇಳಿ ಎಲ್ಲ ಅರ್ಥ ಮಾಡ್ಕೊಳಲ್ಲಿ ನಾನು ಎಲ್ಲ ಅರ್ಥ ಮಾಡ್ಕೊಂಡಿನಿ.
ಇಲ್ಲ ರಮೇಶ, ಮೊದಲಿನ ರಾಜಿನ ಬೇರೆ, ಇವಾಗಿರೋ ರಾಜಿನ ಬೇರೆ. ನಿನಗೆ ನಾ ಹೇಳೋದ ಅರ್ಥ ಆಗ್ವಲ್ತು. ನನ್ನ ಕಣ್ಣಾಗಿನ ನೀರಾದ್ರೂ ನೋಡಿ ನಿನಗೆ ಅರ್ಥ ಆಗ್ತದೇನೋ ಅಂತ ಅನ್ಕೊಂಡಿನಿ. ಈಗೂ ನಿನಗೆ ಅರ್ಥ ಆಗಲಿಲ್ಲ ಅಂದ್ರೆ ನನಗೆ ಏನು ಮಾಡೋಕ್ಕಾಗಲ್ಲ ರಮೇಶ, ಏನು ಮಾಡೋಕ್ಕಾಗಲ್ಲ. ಇದ್ರ ಮ್ಯಾಲ ನಿನ್ನಿಷ್ಟ. ನಿನಗೆ ಏನಾದರೂ ನನ್ನ ಮ್ಯಾಲ ಇನ್ನೂ ಪ್ರೀತಿ ಐತೆ ಅಂತಂದ್ರೆ ನನ್ನನ್ನು ಅದಕ್ಕೆ ಕೊಂದು ಬಿಡು ಅಂತ ಹೇಳಿನಿ. ಯಾಕಂತಂದ್ರೆ ಈಗೂ ನಾನು ನಿನ್ನ ಜೊತೆ ಬಂದ್ಬಿಟ್ರೆ ನನ್ನ ಮಾನ ಮರ್ಯಾದೆನೂ ಹೋಗ್ತತಿ, ನನ್ನ ಗಂಡ ಮನೆ ಮಾನ ಮರ್ಯಾದೆನೂ ಹೋಗ್ತತಿ, ನನ್ನ ತವ್ರ ಮನೆ ಮಾನ ಮರ್ಯಾದೆನೂ ಹೋಗ್ತತಿ. ಹಿಂಗೆಲ್ಲ ಮಾಡಿದ್ಲಲ್ಲ ಅಂಥೇಳಿ ಮನೆ ಹೆಸರೆಲ್ಲ ಹೋಗ್ಬಿಡ್ತತಿ. ಅದಕ್ಕೆ ನನಗೆ ಅದೆಲ್ಲ ಇಷ್ಟ ಇಲ್ಲ ರಮೇಶ. ಇಷ್ಟೆಲ್ಲ ಆದಮೇಲೂ ನನ್ನ ಗಂಡ ನನ್ನ ಒಪ್ಕೊಂಡಾನ, ನಿನ್ನ ಹೆಂಡತಿ ನಿನ್ನ ಒಪ್ಕೊಂಡಾಳ. ನೀನು ಚಂದಾಗ ಜೀವನ ಮಾಡು, ನಾನು ಚೆನ್ನಾಗಿ ಜೀವನ ಮಾಡ್ತೀನಿ. ಅದನ್ನ ಅರ್ಥ ಮಾಡಿಕೊಂಡು ಚೆನ್ನಾಗಿರು ರಮೇಶ.
ಈ ಕಣ್ಣೀರಿಗೆಲ್ಲ ನಾನು ಕರಗೋದಿಲ್ಲ ರಾಜಿ, ನಿನಗೆ ಗೊತ್ತೈತಿ ನನ್ನ ಮನಸ್ಸು ಎಷ್ಟು ಕಲ್ಲ ಅಂತೇಳಿ. ಅಂತಾದ್ರಾಗ ಈ ಥರ ಎಲ್ಲ ನಾಟಕ ಮಾಡಿದ್ರೆ ನಾನೇನು ನಿನ್ನ ಕೇಳಿದ್ ನಿನ್ನ ಮಾತೆಲ್ಲ ಕೇಳಿ ನಾನು ನಿನ್ನ ಬಿಟ್ಟು ಹೋಗ್ತೀನಿ ಅಂತ ಅನ್ಕೊಂಡ್ಬಿಟ್ಟಿನ? ಇಲ್ಲಲೇ ಇಲ್ಲ, ನನಗೆ ನೀನು ಬಿಟ್ಟಿರಕ್ಕೆ ಆಗವಲ್ದು. ನನಗೆ ಗೀತಾ ಬೇಡ, ಆಕಿಗೆ ಆ ಮಗುನೂ ಬೇಡ ಅಂದ್ರೆ ಬಿಟ್ಬಿಡ್ವಾಳು, ಬೇಕಿದ್ರೆ ಸಾಕೋಲಿ, ಬೇಡ ಅಂದ್ರೆ ಬಿಟ್ಕೊಲಿ. ನನಗೆ ನೀನು ಬೇಕಷ್ಟ. ನೀನಿಲ್ಲ ಜೀವನ ನನಗೆ ಇರಕ್ಕೆ ಆಗವಲ್ತು. ನನಗೆ ಸಾಯ್ಬೇಕಂತ ಅನಿಸ್ತತಿ. ನಿನ್ನ ಸಾಯಿಸಿ ಆ ನಿತ್ಯನ ಸಾಯಿಸಿ ನಾನು ಸಾಯ್ಬೇಕಂತ ಅನ್ಕೊಂಡಿದ್ದಿ. ಆದ್ರೆ ನನಗೆ ನಿನ್ನ ಚಾಕು ಚುಂಚಿದ 2 ದಿನ ನೋವಾಗೈತಿ, ಊಟ ಸೇರಿಲ್ಲ, ನಿದ್ದೆ ಬಂದಿಲ್ಲ. ಏನಾಯ್ತು ನನ್ನ ರಾಜಿಗೆ, ನಾನ ಚುಚ್ಚಿಬಿಟ್ನಿ ಅಂತೇಳಿ ಎಷ್ಟು ಮರಗಿದೆ ನನಗೆ ಗೊತ್ತದ. ಆದ್ರೆ ನೀನು ಈಗ ನೋಡಿದ್ರೆ ಹಿಂಗೆ ಹೇಳ್ತಿದಿ. ನೋಡ್ ರಾಜಿ, ನನಗೆ ನೀನು ಬಿಟ್ಟಿರಕ್ಕೆ ಆಗಂಗಿಲ್ಲ, ನನಗೆ ನೀನು ಬಿಟ್ಟಿರಕ್ಕೆ ಆಗಂಗಿಲ್ಲ, ಆಗಂಗಿಲ್ಲ, ಆಗಂಗಿಲ್ಲ ಅಷ್ಟ. ನೀನು ನನ್ನ ಜೊತೆ ಬರಬೇಕು, ನೀ ನನ್ನ ಜೊತೆ ಬರಬೇಕು. ನಾನು ನಿನ್ನ ಚಂದ ನೋಡ್ಕೋತೇನೆ ರಾಜಿ, ನಿನ್ನ ಚಂದ ನೋಡ್ಕೋತೇನೆ. ಆ ಕಡೆ ಎಲ್ಲರ ಬೇರೆ ದೇಶಕ್ಕೆ ಹೋಗಿ ನಾವು ಅಲ್ಲಿರೋಣ ರಾಜಿ, ಅಲ್ಲಿರೋನು. ಪ್ಲೀಸ್ ರಾಜಿ, ನಿನ್ನ ಕೈ ಮುಗಿತಾನ, ನನ್ನ ಜೊತೆ ಬಂದ್ಬಿಡು.
ನಿನಗೆ ಹೇಳಿದ್ರೆ ಯಾಕೆ ಅರ್ಥ ಆಗತ್ತಿಲ್ಲ ರಮೇಶ? ಇಲ್ಲ, ನನಗೆ ಆಗಲ್ಲ, ನಾನು ಇಲ್ಲೇ ಇರಬೇಕು. ನಮ್ಮ ತಾಯಿ ಇರುವಷ್ಟು ದಿನ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ಹಾಗಾಗಿ ನಾನು ಬರಲ್ಲ, ನಾನು ಬರಲ್ಲ. ನಾನು ಹೆಸರು ಕೆಡಿಸ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ. ಇಷ್ಟು ದಿನ ಹೆಸರು ಕೆಡಿಸ್ಕೊಂಡು ಸಾಕಾಗೈತಿ. ಇನ್ನು ನನ್ನ ರಿಲೇಟಿವ್ದಾಗೆಲ್ಲ ನನ್ನ ಹೆಸರು ಕೆಡಿಸ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ, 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 ಇಲ್ಲ.
ಹೌದು ಹೌದು, ಹಂಗಾದ್ರೆ ನೀ ನನ್ನ ಜೊತೆ ಬರಂಗಿಲ್ಲ, ಬರಂಗಿಲ್ಲ ಇಲ್ಲಿ ರಾಜಿ ಹೇಳು. ಇಲ್ಲಿ ನಿನ್ನ ಕೊಂದು ನಾನು ಸತ್ತೋಗ್ಬಿಡ್ತಾನೆ, ನಾನು ಬದುಕಿರಂಗಿಲ್ಲ. ಹಾ, ಆಕೆ ನಾ ಸತ್ತಂದ್ರೆ ಆಕೆ ವಿಧವೆ ಹಾಕಳಲ್ಲ, ಆಗ್ಲಿ. ಹಾ, ಏನಾರ ಮಾಡ್ಕೊಳ್ಳು. ಹಾ, ಸತ್ರೆ ಇಬ್ರು ಕೂಡಿ ಸಾಯ್ಬೇಕು, ಬದುಕಿದ್ರೆ ಇಬ್ರು ಕೂಡಿ ಬದುಕಬೇಕು. ಇದ ನಿಜವಾದ ಪ್ರೀತಿ ಅಂದ್ರ. ಹಾ, ಅದು ಮೋಸದ ಪ್ರೀತಿ ಅಲ್ಲ ನಂದ. ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡತ್ತ ಅಂದ್ಮೇಲೆ ನೀ ಸತ್ರೆ ನಾನು ಸಾಯ್ತೇನ, ನಾನೇನು ಸುಮ್ಮನೆ ಇರ್ತೇನೆ ಅಂತ ಅನ್ಕೊಂಡಿದ್ದಿ? ನಾನು ಜೈಲ್ಗೆ ಹೋಗಿ ಆರಾಮಾಗಿ ಅಲ್ಲೇ ಊಟ ಮಾಡ್ಕೊಂತ ಕೆಲಸ ಮಾಡ್ಕೊಂತ ದುಡ್ಡು ಮಾಡ್ಕೊಂತ ಇರ್ತೇನೆ ಅಂತ ಅನ್ಕೊಂಡ್ಬಿಟ್ಟಿದ್ದಿಲ್ಲ. ಇಲ್ಲ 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 ಇಲ್ಲ, ನಾನು ಸಾಯ್ತನ, ನಾನು ನಿನ್ ಜೊತೆ ಸಾಯ್ತೇನ. ನಮ್ಮ ಪ್ರೀತಿ ಎಷ್ಟು ಪವಿತ್ರವಾದದ್ದು ಅಂತ ಹೇಳಿ ಇಡೀ ಜಗತ್ತಿಗೆ ಗೊತ್ತಾಗ್ಬೇಕ, ಹಂಗೆ ಮಾಡ್ತೇನೆ ನಾನು.
ಅಲ್ಲ, ನಮ್ಮ ಪ್ರೀತಿ ಹೆಂಗೆ ಪವಿತ್ರವಾದದ್ದು? ನಿನಗೂ ಮದುವೆ ಆಗೈತಿ, ನನಗೂ ಮದುವೆ ಆಗೈತಿ. ಆದರೂ ನಮ್ಮ ಪ್ರೀತಿ ನೀನು ಪವಿತ್ರವಾದದಂತ ಹೇಳಕತ್ತಿದಿ. ಇದನ್ನ ಯಾರು ನಂಬ್ತಾರ? ಯಾರು ನಂಬಂಗಿಲ್ಲ, ಎಲ್ಲರೂ ನಂಬ್ತಾರ. ಪ್ಲೀಸ್, ನಿನ್ಗೆ ಕೈ ಮುಗಿತೇನೆ ರಮೇಶ, ನನ್ನ ಬಿಟ್ಟು ಹೋಗ್ಬಿಡು. ಇಲ್ಲ, ನಿನ್ನ ಹೆಂಡತಿ ಜೊತೆ ಚಂದಾಗ ಜೀವನ ಮಾಡು. ನನ್ನ ಕೊಂದು ಹೋಗಿ ನಿನ್ನ ಹೆಂಡತಿ ಜೊತೆ ಚಂದಾಗ ಜೀವನ ಮಾಡು. ಇಲ್ಲ ಅಂತಂದ್ರೆ ನನ್ನ ಮರ್ತು ಬಿಡು. ಅದನ್ನ ಬಿಟ್ಟು ನನಗೆ ನಿನ್ನ ಜೊತೆ ಬರೋಕ್ಕಾಗಲ್ಲ ರಮೇಶ, ಆಗಲ್ಲ, ಆಗಲ್ಲ, ಆಗಲ್ಲ. ಆ ಅಮ್ಮ, ಅಮ್ಮ, ಅಯ್ಯೋ, ನನಗೆ ಹೊಟ್ಟೆ ಎಲ್ಲ ನೋವ್ತಾ ಇದೆ, ಮಾತಾಡೋಕ್ಕಾಗೋದಿಲ್ಲ ನನಗೆ. ನೀನು ಇಲ್ಲಿಂದ ಹೋಗು, ಹೋಗು ರಮೇಶ. ಯಾರಾದರೂ ನೋಡಿದ್ರೆ ನಿನ್ನ ಸುಮ್ಮನೆ ಬಿಡಂಗಿಲ್ಲ, ಹೋಗು.
ನನಗೆ ಗೊತ್ತು ಅದು ಪವಿತ್ರವಾದ ಪ್ರೀತಿ ಅಲ್ಲ. ನಾನು ನಿನ್ನ ಎಷ್ಟು ವರ್ಷದಿಂದ ಪ್ರೀತಿ ಮಾಡತ್ತ ನಿನಗೇನು ಗೊತ್ತು? ನೀನು ಯಾವಾಗ 8th standard ಹೊಂಟಿದ್ದು ನಾನು ನಿನ್ನ ಅವಾಗಿಂದ ಪ್ರೀತಿ ಮಾಡಾಕತ್ತನ, ಅವಾಗಿಂದ ಪ್ರೀತಿ ಅದು. ಆದ್ರೆ ನಮ್ಮ ಮನ್ಯಾಗ ನಾನು ಅದನ್ನ ಹೇಳಿದ್ರೆ ಅವರು ಒಪ್ಕೊಲಿಲ್ಲ. ನಿನ್ನ ಜಾತಿ ಬೇರೆ ಅವ್ರ ಜಾತಿ ಬೇರೆ ಅಂತ ಹೇಳಿ ನನಗೆ ಆ ಗೀತಾಗ ಮದುವೆ ಮಾಡಿದ್ರು. ಆದರೂ ಅದು ಹೆಂಗೆ ಆಕಿ ಜೊತೆ ಒಂದಾದ್ನೇ ನನಗೆ ಗೊತ್ತಿಲ್ಲ. ಆಕಿ ಜೊತೆ ನಾನು ಒಂದು ಆಗೇ ಇಲ್ಲ. ಆಕಿ ಹೆಂಗೆ ಮಗು ಹುಟ್ಟಂತ ನನಗೆ ಗೊತ್ತಿಲ್ಲ. ಆದ್ರೆ ನಾನು ನಿನ್ನ ಅಷ್ಟು ಪ್ರೀತಿ ಮಾಡತ್ತೇನೆ ರಾಜಿ, ನಿನ್ನ ಭಾಳ ಪ್ರೀತಿ ಮಾಡತ್ತೇನೆ. ನಾನು ಅರ್ಥ ಮಾಡ್ಕೋ, ಅರ್ಥ ಮಾಡ್ಕೊಂಡು ನನ್ನ ಜೊತೆ ಚಂದಾಗ ಜೀವನ ಮಾಡು. ನಿನ್ನ ರಾಣಿ ಹೆಂಗೆ ನೋಡ್ಕೋತಾನ, ನನ್ನ ಮಾತು ಒಂದ ಒಂದ್ಸರಿ ಕೇಳು. ಕಣ್ಣೀರು ಹಾಕಿದ್ರಾದ್ರೂ ನಿನಗೆ ಅರ್ಥ ಆಗತ್ತೆ ನನ್ನ ಪ್ರೀತಿ. ಹೇಳು ರಾಜಿ, ನಾನು ಏನು ಮಾಡಲಿ ಹೇಳು. ಇಲ್ಲಿ ನಿನ್ನ ಮುಂದೆ ಕೈ ಕೊಕೊಂಡ್ಬಿಡ್ತಾನೆ ನೋಡು. ನೀನು ಏನಾದ್ರು ಒಪ್ಕೊಳ್ಳಿಲ್ಲ ಅಂದ್ರೆ ನಾನು ಇಲ್ಲಿ ಸತ್ತು ಹೋಗ್ಬಿಡ್ತೇನೆ. ಈ ಚಾಕು ಎಲ್ಲೈತಿ, ಚಾಕು ಎಲ್ಲೈತಿ, ಅದನ್ನು ಚುಚ್ಕೊಂಡ ನಾನು ಸತ್ತು ಹೋಗ್ಬಿಡ್ತಾನೆ. ನಿನಗೆ ನನ್ನ ಪ್ರೀತಿ ಅರ್ಥ ಆಗೋತ್ತಲ್ಲ, ಅರ್ಥ ಆಗೋತ್ತಲ್ಲ ನಿನಗೆ ನನ್ನ ಪ್ರೀತಿ?
ಯಾಕೆ ಹಿಂಗೆ ಹುಚ್ಚರಂಗೆ ಮಾಡತ್ತಿದಿ ರಮೇಶ? ಯಾಕೆ ಹಿಂಗೆ ಹುಚ್ಚರಂಗೆ ಮಾಡತ್ತಿದಿ?
ನೋಡೀಗ ನಾನು ಏನು ಮಾಡ್ತೇನಂತ ನೋಡು. ನಿನಗೆ ಈಗರ ಸಮಾಧಾನ ಆಗ್ತತನ? ನೀ ನನ್ನ ಜೊತೆ ಬರಕ್ಕೆ ಒಪ್ಕೊಳ್ಳೋದಿಲ್ಲ. ನೋಡಿ ನಾನು ಏನು ಮಾಡ್ತೇನಂತ ನೋಡು.
ಬೇಡ ರಮೇಶ, ಬೇಡ, ನಾ ಹೇಳೋದನ್ನ ಕೇಳು, ಹೇಳೋದನ್ನ ಕೇಳು Ramesh. Hi, hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ವಿಡಿಯೋಸ್ ಹೆಂಗೆ ಬರತ್ತಾವು? ಚಲೋ ಬರಕತ್ತಾವೇನ್ರಿ? ನಿಮ್ಗೇನಾದರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ ವಿಡಿಯೋ ಹೆಂಗಿತ್ತು ಅಂತ ಹೇಳಿ. ಹಾಗೆ ತಾಯಿ ಇಲ್ಲದ ತವರೂರು ಕೂಡ, ಸಾರಿ, ತಾಯಿ ಇಲ್ಲದ <laughs> ತವರೂರು ಕೂಡ RN cartoon Raichur ಚಾನಲ್ಲಿ ಬರತೈತಿ, ಹೋಗಿ ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಂತ ಇವತ್ತು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care and bye.